Everyone, welcome back. ನೀವು ನೋಡ್ತಾ ಇದ್ದೀರಾ Students Solution channel. C E T ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಸಿ ಇ ಟಿದು ಈ ವರ್ಷ ಹೊಸ ದಾಖಲೆ ಕೂಡ ಮಾಡಿದ್ದಾರೆ. ಅದೇ ರೀತಿ ಕೋರ್ಟ್ಗೆ ಕೂಡ ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ, ಏನಾಗಿದ್ದಾರೆ, ಏನೆಲ್ಲ ಮಾಹಿತಿಗಳು ಬಂದಿವೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಈ ವರ್ಷದ್ದು ಸಿ ಇ ಟಿ ಅಪ್ಲಿಕೇಶನ್ ಆಲ್ರೆಡಿ ಶುರು ಆಗಿದೆ. ಬರೋಬ್ಬರಿ ಈ ವರ್ಷ ನಾಲ್ಕು ಲಕ್ಷಕ್ಕೂ ಕೂಡ ಹೆಚ್ಚು ಜನ ಅಪ್ಲಿಕೇಶನ್ ಹಾಕುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಈಗಾಗಲೇ ಬರೋಬ್ಬರಿ ಮೂರು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅರ್ಜಿಯನ್ನು ಕೂಡ ಹಾಕಿದ್ದಾರೆ, ಅಪ್ಲಿಕೇಶನ್ ನ ಸಲ್ಲಿಸಿದ್ದಾರೆ. ಇದು ನಾಲ್ಕು ಲಕ್ಷ ಕೂಡ ದಾಟಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಾಂಪಿಟೇಷನ್ ಲೆವೆಲ್ ಇನ್ಕ್ರೀಸ್ಮೆಂಟ್ ಆಗಿದೆ. ಈಗ ಮೂರು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಕೆ ಎ ಅವರು ಹೇಳಿದ್ದಾರೆ ಬರೋಬ್ಬರಿ ನಾಲ್ಕು ಲಕ್ಷ ಕೂಡ ದಾಟಬಹುದು ಅಂತ. ಕೊನೆಯ ದಿನಾಂಕ ನಿಮಗೆ ಗೊತ್ತಿರೋ ಹಾಗೆ ಎಕ್ಸ್ಟೆಂಡ್ ಮಾಡೋಣ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತೈದರವರೆಗೂ ಟೈಮ್ ಇದೆ. ಇದು ಹೊಸದಾಗಿ ಅವಕಾಶ ಇದೆ. ಫೆಬ್ರವರಿ ಇಪ್ಪತ್ತೈದರ ಒಳಗೆ ಆ, ಬಾಕಿ ಇರೋರು ಯಾರಾದ್ರೂ ಇನ್ನೂ ಕೂಡ ನಾನು ಹಾಕಿಲ್ಲ, ಅಪ್ಲಿಕೇಶನ್ ಇನ್ನೂ ಕೂಡ ಪೆಂಡಿಂಗ್ ಇದೆ ಅಂದ್ರೆ ನೀವು ಹಾಕಿಲ್ಲ ಅಂದ್ರೆ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಹ್ಮ್ ಪರೀಕ್ಷಾ ದಿನಾಂಕ ನಮಗೆ ಗೊತ್ತಿರೋ ಹಾಗೆ ಏಪ್ರಿಲ್ ಹದಿನಾರು ಮತ್ತು ಹದಿನೇಳನೇ ತಾರೀಕು ನಮಗೆ ಪರೀಕ್ಷಾ ದಿನಾಂಕ ಕೂಡ ನಡೀತದೆ. ಆ ನೀವು ಗೊತ್ತಿರೋ ಹಾಗೆ ಒಂದು ಮೇನ್ ಥಿಂಗ್ ಅಂದ್ರೆ ಕೋರ್ಟ್ಗೆ ಹೋಗಿದ್ದಾರೆ ವಿದ್ಯಾರ್ಥಿಗಳು, ಕೋರ್ಟ್ಗೆ ಹೋಗಿದ್ದಾರೆ. ಏನು ಅಂತ ನೋಡೋದಾದ್ರೆ ಏಪ್ರಿಲ್ ಹದಿನಾರು ಹದಿನೇಳನೇ ತಾರೀಕು ನಮಗೆ ಪರೀಕ್ಷೆ ಇದೆ. ಏಪ್ರಿಲ್ ಹದಿನಾರು ಮತ್ತು ಹದಿನೇಳನೇ ತಾರೀಕು. ಏಪ್ರಿಲ್ ಹದಿನಾರನೇ ತಾರೀಕು ನಿಮಗೆ ಗೊತ್ತಿರೋ ಹಾಗೆ Good Friday ಇದೆ. Good Friday ಇರೋ ಕಾರಣ ಆ ದಿನಾಂಕಗಳನ್ನು ಪರಿಗಣಿಸಿ ಬದಲಿಸಬೇಕು ಅಂತ ಹೇಳಿ ಕೆ ಎಗೆ ಮನವಿ ಕೊಡಬೇಕು, ಕೆ ಎಗೆ ನೀವು ಹೇಳ್ಬೇಕು ಅಂತ ಹೇಳಿ ಕೇರಳದ ಕೆಲ ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ ಅಂತ ಮಾಹಿತಿ ಕೂಡ ಬರ್ತಾ ಇದೆ. ಕೇರಳದ ಕೆಲ ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಈ ರೀತಿ ಬದಲಾವಣೆ ಕೂಡ ಮಾಡಬೇಕು, ಏಪ್ರಿಲ್ ಹದಿನಾರರಂದು Good Friday ಇದೆ ಅಂತ. ಹಬ್ಬಕ್ಕೂ ಪರೀಕ್ಷೆಗೂ ಏನ್ ಕಾರಣ ಗೊತ್ತಿಲ್ಲ, ಬಟ್ ಅವರು ಸಲ್ಲಿಸಿದ್ದಾರೆ. ಆದ್ರೆ ಕೆ ಇ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂದ್ರೆ ಹ್ಮ್ ನೀಟ್ ಪರೀಕ್ಷೆ ಬಂದ್ಬಿಟ್ಟು ಮೇ ನಾಲ್ಕರಂದು ನಡೀತದೆ, ಆದ್ರಿಂದ ಸಿ ಟಿ ದಿನಾಂಕ ಬದಲಾವಣೆ ಆಗೋ ಸಾಧ್ಯತೆ ಕಡಿಮೆ ಅಂತ ಹೇಳಿದ್ದಾರೆ. ನೀಟು ಮೇ ನಾಲ್ಕರ ಕಾರಣ ಸಿ ಟಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ಸಿ ಟಿ ದಿನಾಂಕ ಬದಲ್ ಬದಲಾವಣೆ ಆಗೋದಿಲ್ಲ, ಸಾಧ್ಯತೆ ಕೂಡ ಕಡಿಮೆ ಅಂತೇಳಿ ಕೆ ಇ ಅವರು ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಅಂದ್ರೆ ಆಲ್ಮೋಸ್ಟ್ ನಿಮಗೆ ಕನ್ಫರ್ಮ್ ಆಗಿದೆ ಏಪ್ರಿಲ್ ಹದಿನಾರು ಮತ್ತು ಹದಿನೇಳನೇ ತಾರೀಕು. ಕೋರ್ಟ್ ಏನಾದ್ರು ಆದೇಶ ಕೂಡ ಮಾಡಿದ್ರೆ ಬದಲಾವಣೆ ಕೂಡ ಮಾಡಿ ಅಂದ್ರೆ ಇನ್ ಕೇಸ್ ಆಗ್ಬೋದು. ಸದ್ಯಕ್ಕೆ ಕೆ ಅವರು ತಿಳಿಸಿರೋ ಪ್ರಕಾರ ಸದ್ಯಕ್ಕೆ ಯಾವುದೇ ರೀತಿಯ ಬದಲಾವಣೆ ಕೂಡ ಇರೋದಿಲ್ಲ. ಏಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ನಿಮಗೆ ಸಿ ಟಿ ಕೂಡ ಪರೀಕ್ಷೆ ಕೂಡ ನಡೆಯುತ್ತೆ. ಈ ಬಾರಿ K A director H Prasanna sir ಅವರು ಅನೌನ್ಸ್ಮೆಂಟ್ ಮಾಡಿರೋ ಪ್ರಕಾರ ಈ ಬಾರಿ ಸಿ ಟಿ ಪರೀಕ್ಷೆಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಹಿಂದಿನ ವರ್ಷದಿಂದ ಅಂದ್ರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ ಹೆಚ್ಚು ಸಂಖ್ಯೆಯಲ್ಲಿ ಜನ ಅಂದ್ರೆ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ. ಆ ಪರೀಕ್ಷಾ ದಿನಾಂಕವನ್ನು ಕೂಡ ವಿದ್ಯಾರ್ಥಿಗಳ ಹಿತಾಸಕ್ತಿ ನೋಡ್ಕೊಂಡು ನಾವು ಪರೀಕ್ಷಾ ದಿನಾಂಕ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದೀವಿ ಅಂತ ಹೇಳಿ ಹೇಳಿದ್ದಾರೆ. ಆ, ಪ್ರಮುಖ ಅಂಶ ನೋಡೋದಾದ್ರೆ ಈ ಬಾರಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕುವ ನಿರೀಕ್ಷೆ ಕೂಡ ಇದೆ. ಆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ ಇಪ್ಪತ್ತೈದರವರೆಗೂ ನಿಮಗೆ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. ಪರೀಕ್ಷೆ ಏಪ್ರಿಲ್ ಹದಿನಾರು ಮತ್ತು ಹದಿನೇಳನೇ ತಾರೀಕು ಕೂಡ ನಿಮಗೆ ನಡೀತದೆ. ಆ ದಿನಾಂಕ ಬದಲಾವಣೆ ಕೂಡ ಮಾಡಿ ಅಂತ ಹೇಳಿ ಹೈಕೋರ್ಟ್ಗೆ ಅರ್ಜಿ ಕೂಡ ಹಾಕಿದ್ದಾರೆ. ಆದ್ರೆ ದಿನಾಂಕ ಬದಲಾವಣೆ ಆಗುವ ಸಾಧ್ಯತೆ ಕೂಡ ಕಡಿಮೆ ಅಂತ ಹೇಳಿ ಇಷ್ಟಪಡ್ತೀನಿ. ನೀವು ಚೆನ್ನಾಗಿ ಓದಿ ಪರೀಕ್ಷೆ ಕೂಡ ಚೆನ್ನಾಗಿ ಬರೀರಿ, ನಿಮ್ಗೆ ಒಂದು ಒಳ್ಳೆ ಉತ್ತಮ ಅವಕಾಶ ಕೂಡ ಇದೆ, ಅದನ್ನ ನೀವು ಬಳಸ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೇನೆ. ಇದೇ ರೀತಿ ನಿಮಗೆ ಸಿ ಟಿ ವಿಡಿಯೋಸ್ ಬೇಕಾದ್ರೆ, ಸಿ ಟಿ ಬಗ್ಗೆ ಮಾಹಿತಿ ಬೇಕಾದ್ರೆ ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದು ಇವತ್ತಿನ video. Thank you for watching till end.